IPL season 18ರಲ್ಲಿ RCB ತಂಡದ ನಾಯಕ ಯಾರು ಅನ್ನೋ ಪ್ರಶ್ನೆಗೆ ಕೊನೆಗೂ ಉತ್ತರ ಸಿಕ್ಕಿದೆ. ಹಲವು ದಿನಗಳಿಂದ ಕಾತುರದಿಂದ ಅಭಿಮಾನಿಗಳು ಕ್ಯಾಪ್ಟನ್ ವಿಚಾರವಾಗಿ ಕಾಯ್ತಿದ್ರು. ಇದೀಗ Rajat Patidar RCBಯ ಹೊಸ ಕ್ಯಾಪ್ಟನ್ ಅನ್ನೋ ವಿಚಾರವನ್ನು RCB franchise reveal ಮಾಡಿದ್ದು ಫ್ಯಾನ್ಸ್ಗಳು ಫುಲ್ ಖುಷಿಯಾಗಿದ್ದಾರೆ. ಇದೀಗ RCB batting ಆಧಾರ ಅಂತಾನೆ ಕರೆಸಿಕೊಳ್ಳುತ್ತಿದ್ದ ರಜತ್ ಪಾಟಿದಾರ್ಗೆ ಕ್ಯಾಪ್ಟನ್ ಪಟ್ಟ ಕಟ್ಟಿದ್ದು, ಈಗಾಗಲೇ RCB ಆಟಗಾರರು ಮತ್ತು ಮಾಜಿ ಆಟಗಾರರು, ಮಾಜಿ RCB ನಾಯಕರು ರಜತ್ ಪಾಟಿದಾರ್ಗೆ ಶುಭಾಶಯಗಳನ್ನು ತಿಳಿಸುತ್ತಿದ್ದಾರೆ. ಹೀಗಿರುವಾಗ RCB season 18ರಲ್ಲಿ ರಜತ್ ಪಾಟಿದಾರ್ಗೆ ನಾಯಕನ ಪಟ್ಟ ಕಟ್ಟೋದಕ್ಕೆ ಕಾರಣ ಏನು ಅನ್ನುವುದನ್ನ ನೋಡೋದಾದ್ರೆ ಇದಕ್ಕೆ ಒಂದಿಷ್ಟು ಕಾರಣಗಳು ಲಭ್ಯವಾಗ್ತದೆ. ಅದರಲ್ಲಿ ಪ್ರಮುಖವಾಗಿ 7 ಕಾರಣಗಳು ಸಿಗ್ತವೆ. ಹಾಗಾದ್ರೆ ಆ 7 ಕಾರಣಗಳು ಏನು ಅನ್ನೋದನ್ನ ನೋಡೋದಾದ್ರೆ, ಮೊದಲನೆಯದಾಗಿ ರಜತ್ ಪಾಟಿದಾರ್ಗೆ ನಾಯಕತ್ವದ ಗುಣವಿದ್ದು ಅದನ್ನು ಸೈಯದ್ ಮುಷ್ತಾಕ್ ಅಲಿ ಟೂರ್ನಿಯಲ್ಲಿ ತೋರಿಸಿದ್ದಾರೆ. ನಾಯಕನಾಗಿ ಮಧ್ಯಪ್ರದೇಶ್ ತಂಡವನ್ನು ಯಶಸ್ವಿಯಾಗಿ ಮುನ್ನಡೆಸಿದ್ದು, 17 ವರ್ಷಗಳ ನಂತರ ಸೈಯದ್ ಮುಷ್ತಾಕ್ ಅಲಿ ಟೂರ್ನಿಯಲ್ಲಿ ಮಧ್ಯಪ್ರದೇಶ ತಂಡವನ್ನು ತಮ್ಮ ನಾಯಕತ್ವದಲ್ಲಿ ಫೈನಲ್ಗೆ ಪ್ರವೇಶಿಸಿದ್ರು. ಇನ್ನು ಎರಡನೇ ಕಾರಣ, ರಜತ್ ನಾಯಕತ್ವದಲ್ಲಿ ಆಡಿದ 10 ಪಂದ್ಯಗಳಲ್ಲಿ 8 ಪಂದ್ಯಗಳಲ್ಲಿ ಮಧ್ಯಪ್ರದೇಶ ಗೆದ್ದಿದ್ದು, ಇದು ರಜತ್ ನಾಯಕತ್ವಕ್ಕೆ ಹಿಡಿದ ಕನ್ನಡಿಯಾಗಿದೆ. ಇನ್ನು ಮೂರನೇ ಕಾರಣ, ಕ್ರೂಷಿಯಲ್ ಮ್ಯಾಚ್ಗಳಲ್ಲಿ ರಜತ್ ಪಟಿದಾರ್ ಬಿಗ್ ಇನ್ನಿಂಗ್ಸ್ ಕಟ್ಟುವ ಆಟಗಾರನಾಗಿದ್ದು, ಆ ಸಾಮರ್ಥ್ಯ ಆತನಲ್ಲಿ ಇರೋದ್ರಿಂದ ನಾಯಕನ ಪಟ್ಟ ಒಲಿದಿದೆ ಅಂದ್ರೂ ತಪ್ಪಿಲ್ಲ. ಇನ್ನು ನಾಲ್ಕನೇ ಕಾರಣ ಅಂದ್ರೆ ಬೌಲಿಂಗ್ ನಲ್ಲಿ ಚೇಂಜ್ ಮತ್ತು ಫೀಲ್ಡಿಂಗ್ ಪ್ಲೇಸ್ಮೆಂಟ್, ಈ ಎರಡರಲ್ಲೂ ಚಾಣಾಕ್ಷ ನಡೆ ಇಡುವಲ್ಲಿ ಪಂಟರ್ ದೇಸಿ ಟೂರ್ನಿಯಲ್ಲಿ ಇದನ್ನು ಸಾಬೀತು ಮಾಡಿರುವುದು ನಾಯಕನ ಪಟ್ಟ ಒಲಿಯೋದಕ್ಕೆ ಕಾರಣ. ಐದನೇ ಕಾರಣ, RCB ಪರ ಕಳೆದ ಸೀಸನ್ ನಲ್ಲಿ ಮ್ಯಾಚ್ ವಿನ್ನಿಂಗ್ ಪ್ರದರ್ಶನ ನೀಡಿದ್ದು. ಇನ್ನು ಆರನೇ ಕಾರಣ, ಕೂಲ್ ಅಂಡ್ ಕಾಮ್ ಆಗಿ ಇರೋ ಪಟಿದಾರ್ ತಂಡದಲ್ಲಿ ಎಲ್ಲರ ಜೊತೆ ಬೆರೆಯುವ ಆಟಗಾರ, ಎಲ್ಲರನ್ನು ಒಟ್ಟಿಗೆ ಕರೆದುಕೊಂಡು ಹೋಗುವ ಗುಣ ಆತನಲ್ಲಿ ಇರೋದು ಪ್ರಮುಖ ಕಾರಣ. ಇನ್ನು ಏಳನೇದಾಗಿ, RCBಯಲ್ಲಿ ಕೆಲ ವರ್ಷಗಳಿಂದ ಇದ್ದು RCB ಪರಿಸ್ಥಿತಿಯನ್ನು, ವಾತಾವರಣ ಎಲ್ಲವನ್ನು ರಜತ್ ಅರಿತಿದ್ದು, ಈ ಎಲ್ಲ ಕಾರಣಕ್ಕೆ ರಜತ್ ಪಾಟಿದಾರ್ಗೆ RCB ನಾಯಕನ ಪಟ್ಟ ಕಟ್ಟಲಾಗಿದೆ. ನಿಮ್ಮ ಪ್ರಕಾರ ರಜತ್ ಪಾಟಿದಾರ್ಗೆ RCB ನಾಯಕನ ಪಟ್ಟ ಕಟ್ಟೋದಕ್ಕೆ ಇರೋ ಕಾರಣ ಏನು? ಕಮೆಂಟ್ ಮಾಡಿ ತಿಳಿಸಿ.